ಕುಮಾರಣ್ಣ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಚಂದ್ರಶೇಖರ್ ಎಡಿಜಿಪಿಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಎಡಿಜಿಪಿ ಚಂದ್ರಶೇಖರ್ಗೆ, ಕುಮಾರ್ ಅಣ್ಣ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಚಂದ್ರಶೇಖರ್ಗೆ ಧಿಕ್ಕಾರ,
ಧಿಕ್ಕಾರ ಧಿಕ್ಕಾರ,
ಚಂದ್ರಶೇಖರ್ಗೆ ಧಿಕ್ಕಾರ,
ಕುಮಾರಸ್ವಾಮಿ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ,
ಚಂದ್ರಶೇಖರ್ಗೆ ಧಿಕ್ ಜೆಡಿಎಸ್ ಪಕ್ಷಕ್ಕೆ, ಕುಮಾರ್ ಅಣ್ಣ ಅವರಿಗೆ, ಜೆಡಿಎಸ್ ಪಕ್ಷಕ್ಕೆ.
ಕುಮಾರಸ್ವಾಮಿ ಅವರಿಗೆ, ಎಚ್ ಡಿ ದೇವೇಗೌಡರಿಗೆ, ಜೆಡಿಎಸ್ ಪಕ್ಷಕ್ಕೆ, ಜೆಡಿಎಸ್ ಪಕ್ಷಕ್ಕೆ, ಕುಮಾರಸ್ವಾಮಿ ಅವರಿಗೆ.
ಎಡಿಜಿಪಿ ಚಂದ್ರಶೇಖರ ವಿರುದ್ಧ ಜೆಡಿಎಸ್ ಕಾರ್ಯಕರ್ತರಿಂದ ಪ್ರತಿಭಟನೆ. ಲೋಕಾಯುಕ್ತ ಎಡಿಜಿಪಿ ಚಂದ್ರಶೇಖರ ಅವರು ಕೇಂದ್ರ ಸಚಿವ ಎಚ್ ಡಿ ಕುಮಾರಸ್ವಾಮಿ ವಿರುದ್ಧ ಅಸಂವಿಧಾನಿಕ ಪದ ಬಳಕೆ ಆರೋಪ ಮಾಡಿದ ಕಾರಣ ಗದಗ ತಹಶೀಲ್ದಾರ ಕಚೇರಿ ಮುಂದೆ ಜೆಡಿಎಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿ ಕೂಡಲೇ ಅವರನ್ನು ಕೆಲಸದಿಂದ ವಜಾ ಮಾಡಲು ಒತ್ತಾಯಿಸಿ ತಹಶೀಲ್ದಾರ ಮೂಲಕ ಸರ್ಕಾರಕ್ಕೆ ಮನವಿ ಸಲ್ಲಿಸಿದರು.
ಎಸ್ ಐ ಟಿ ಮುಖ್ಯಸ್ಥ ಎ ಡಿ ಜಿ ಪಿ ಚಂದ್ರಶೇಖರ್ ನಮ್ಮ ರಾಜ್ಯದ ಅಧ್ಯಕ್ಷರು, ಮಾಜಿ ಮುಖ್ಯಮಂತ್ರಿಗಳು, ಈಗಿನ ಭಾರಿ ಹಾಗೂ ಉಕ್ಕು ಸಚಿವರಾದಂಥ ಸನ್ಮಾನ್ಯ ಕುಮಾರಸ್ವಾಮಿ ಅವರ ಬಗ್ಗೆ ಲಘುವಾಗಿ ಮಾತಾಡಿ ಅವರು ಹಕ್ಕಿ ಹಕ್ಕು ಚುಕ್ತಿಯನ್ನು ಮಾಡಿದ್ದಾರೆ. ಅವ್ರ ವಿರುದ್ಧ ಕ್ರಮ ಕೈಗೊಳ್ಬೇಕಂತ ಹೇಳಿ ಇವತ್ತು ನಾವು ಜೆ ಡಿ ಎಸ್ ಪಕ್ಷದ ಕಾರ್ಯಕರ್ತರು ಇವತ್ತು ಗೃಹ ಸಚಿವರಿಗೆ ಮನವಿ ಸಲ್ಲಿಸೋದ್ರ ಮುಖ ಮೂಲಕ ಒತ್ತಾಯ ಮಾಡಿದ್ದೇವೆ. ಅವ್ರನ್ನ ಏನು ಹಿಮಾಚಲ್ ಪ್ರದೇಶ್ ಕೆಡರ್ ಅಂಥೇಳಿ ಅವ್ರು ಅದಾರ ಇಲ್ಲಿ ಪ್ರೊಬೇಷನ್ ಮೇಲೆ, ಅದನ್ನು ರದ್ದು ಮಾಡಿ ಅವ್ರ ತಕ್ಷಣ ಅವ್ರನ್ನ ವಾಪಸ್ ಹಿಮಾಚಲ್ ಪ್ರದೇಶಕ್ಕೆ ಕರೆಸ್ಕೋಬೇಕು. ಏನು ಅವ್ರ ಮೇಲೆ ಭ್ರಷ್ಟಾಚಾರದ ಆರೋಪಗಳದಾವು ಅದನ್ನು ತನಿಖೆ ಮಾಡಬೇಕು. ಅವರ ಅವರ ಕುಟುಂಬದ ಮೇಲೆ ಏನು ಭ್ರಷ್ಟಾಚಾರದ ಆರೋಪಗಳದಾವು ಅವು ತನಿಖೆ ಆಗಬೇಕು, ಅವ್ರ ವಿರುದ್ಧ ಸೂಕ್ತ ಕ್ರಮ ಆಗಬೇಕು. ಅವರು ತಕ್ಷಣ ಕ್ಷಮೆ ಯಾಚಿಸ್ತಿದ್ರೆ ಇದು ಇನ್ನೂ ಹೋರಾಟ ಉಗ್ರ ಆಗುತ್ತೆ. ಅವ್ರು ಏನಾರ ತಿಳ್ಕೊಂಡಿರ್ಬೇಕು, I P S ಅಂದ್ರೆ ಜಗತ್ತ ಗೆದ್ದು ಬಿಟ್ಟೇನೆ ಅಂಥೇಳಿ. ಇಂಥವ್ರು ಜಗ್ ಮಂದಿ I P S ಬಂದು ಹೋಗ್ಬಿಟ್ರೆ ಇಲ್ಲಿ ಇವ ಏನೂ ಅಲ್ಲಲ್ಲ, ಇವ ಅವ ಚಂದಂಗೆ ತಿಳ್ಕೊಂಡು ಇದ್ದ ಬರೋಬ್ಬರಿ. ಇನ್ನು ಇಪ್ಪತ್ನಾಲ್ಕು ತಾಸು ಒಳಗೆ ಅವ ಕ್ಷಮೆ ಕೇಳಿಲ್ಲ ಅಂದ್ರೆ ಇನ್ನೂ ಈ ಹೋರಾಟ ಉಗ್ರ ಆಗುತ್ತೆ ಅಂಥೇಳಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.